ಉದ್ದೇಶ ನಾ ಯಾವತ್ತೂ ಯಾವ ಸಮಾಜಕ್ಕೂ ನಾನ್ ನೋವು ಮಾಡುವಂತ ಉದ್ದೇಶ ಇಲ್ಲ ನಾವ್ ಅಂದ ನಿರ್ಧಾರ ಮಾಡ್ಕೊಂಡೆ ನನ್ನಿಂದ ನಿಮ್ಮೆಲ್ಲರಿಗೂ ಮನಸ್ಸಿನೋವಾಗಿದೆ ಅಂದ್ರೆ ನನಗೆ ಮ್ಯೂಸಿಕ್ ಫೇಡ ಕಲಾವಿದ ನಾ ಪುರಾಣ ಹೊತ್ತಿನಂತ ಒಂದು ತಿಂಗಳ ಕಾರ್ಯಕ್ರಮ ಒಂದು ಒಂದ್ ತಿಂಗಳಿರ್ತಕ್ಕಂತ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮಗಳ ರದ್ದು ಮಾಡಿ ಇವತ್ತು ನಮ್ಮ ಅಂಬೇಡ್ಕರ್ ಹೇಳಿದ ನುಡಿ ಮಾತಾ ಈಗ ಇರೋನು ಎಲ್ಲ ಮುಂದ ಶಾಶ್ವತ ಆದ್ರೆ ಮೂಲ ಹೊಲೆಯ ಅಂದ್ರೆ ಯಾರು ಹೊಲದ ಮೇಲೆ ಅವಲಂಬಿತನಾದವನೇ ಹೊಲೆಯನ್ನ ತಿಳ್ಕೊಂಡು ಬಸವಣ್ಣವರು ಹೊಲಸು ಹೊಲೆಯ ಅಂದ್ರಲ್ಲ ಅಂತ ಹೇಳಿದ್ರಲ್ಲ ಹೊಲಸ ಅಂದ್ರೆ ಎದಕ್ಕಂದ್ರೆ ಹೊಲಸ ಅಂದ್ರೆ ಒಬ್ಬ ವ್ಯಕ್ತಿಗೆ ದೊಡ್ಡ ಶಿಕ್ಷೆ ಅಂದ್ರ ಕ್ಷಮೆ ಯಾವ ವ್ಯಕ್ತಿ ಕ್ಷಮೆಯನ್ನ ಕೇಳ್ತಾನ ಮೋಸ್ಟ್ಲಿ ಅದಕ್ಕಿಂತ ದೊಡ್ಡ ಶಿಕ್ಷೆ ಈ ಜಗತ್ತಿನೊಳಗೆ ಯಾವ್ದು ಇಲ್ಲ ಅಂತ ಅನ್ಕೊಳ್ತೀನಿ ನಾನು ಗುಣ ನೀವುಗಳು ಇವತ್ತು ಮಾಡಿದಿರಲ್ಲ ನಿಮಗೆ ನಾನು ಎಲ್ಲಾ ದಲಿತ ಪರ ಚಳವಳಿಗಳಿಗೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲಾ ದಲಿತ ಪರ ಚಳವಳಿಗಳಾಗಿರ್ಬೋದು ದಲಿತ ಪರ ವೈಯಕ್ತಿಕ ಏನೈತರೆ ಅದು ವೈಯಕ್ತಿಕ ಬಟ್ ಸಾಮಾಜಿಕ ವಿಷಯಕ್ಕೆ ಬಂದಾಗ ಒಬ್ಬ ವ್ಯಕ್ತಿಯನ್ನು ತೇಜೋದೆ ಮಾಡ್ತಕ್ಕಂಥ ಕೆಲಸ ದಯವಿಟ್ಟಿನ ಮೇಲೆ ಯಾರು ಮಾಡಬಾರ್ದು ನಾನು ನಿಮ್ಮಲ್ಲಿ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ದಲಿತ ಒಳಗೆ ನಾನು ಕೇಳ್ಕೊತೇನೆ ಒಂದ್ಸಾರಿ ಮನುಷ್ಯ ಕ್ಷಮೆ ಅಂದ್ರೆ ತಪ್ಪಾಯ್ತು ಅಂತಂದ್ರೆ ಅದಕ್ಕೊಂದು ಇರ್ತದೆ ಏನೋ ಒಂದು ಮಾಡ್ತಾರೆ ಎಷ್ಟೋ ಜನ ತಪ್ಪಾಗಿತ್ತು ಅಂದ್ರೆ ಮುಗಿದೋಯ್ತದ ಎಂತಿಂತ ತಪ್ಪುಗಳು ಅನ್ ಮಾಡಿರ್ತಾರೆ ಆ ಸಂದರ್ಭದಾಗ ತಪ್ಪಾಗಿದ್ದಿರತಕ್ಕಂಥ ಮತ್ ಪ್ರತಿ ಸಾರಿನೂ ನಮ್ಮಂತ ಸಂಘಟಿಕರು ಸಂಘಟಿತರ ಇಲ್ಲಿ ಇಲ್ಲಿ ಬಾರಪ್ಪ ನೀವು ಕ್ಷಮೆ ಕೇಳು ಇಲ್ಲಿ ಬಾರಪ್ಪ ಕ್ಷಮೆ ಕೇಳು ಅಂತ ಆ ಮನುಷ್ಯನ ಮತ್ತಷ್ಟು ತೇಜವಾದ ಮಾಡೋದಾಗಿರ್ಬೋದು ಪೂರ್ತಿ ತಳ್ಳುವುದಾಗಿರ್ಬೋದು ಅಂತ ಮಾಡ್ಲಾರ್ದನ್ನ ಒಂದ್ಸರಿ ಕೇಳಿದಾರೆ ನಾವು ಯೂಟ್ಯೂಬ್ ದಾಗ ಕೇಳಿದೀವಿ ಅದನ್ನ ಅವರು ಯಾವ್ ಕಾರ್ಯಕ್ರಮದಾಗ ಕೇಳಿದಾರೆ ಅವರು ನಾನು ಒಂದ್ ಎರಡು ಸಾರಿ ಕೇಳಿದಿನಿ ಅದನ್ನ ಇಲ್ಲ ಅಂದ್ರೆ ಕಡೆ ಕೇಳಿದಾರ ಮುಗಿತ್ ಮತ್ ನಮ್ಮ ಇವ್ರು ಹೇಳಿದ್ರ ಜನಪ್ಪನಾಗೆ ನೋಡಿ ಮತ್ತು ಅವ್ರು ಕೇಳಿದವರು ಚಮೆ ಕೇಳಿದಾರದೊಳಗೆ ಮತ್ತು ಅದು ನೇನು ಮುಂದುವರ್ಷದ ನೇನು ಅವಶ್ಯಕತೆ ಇಲ್ಲ ಅಷ್ಟೇ ಬಟ್ಬಿಡ್ರಿ ಮತ್ತ ಆ ಮನುಷ್ಯಾಗ ಮತ್ತೆ ಬೆಳಿಲಿಲ್ಲ ಪ್ರೊಫೆಶ್ರು ನಾವೆಲ್ಲರೂ ಅವ್ರು ಯಾರು ಅವರು ಶೂದ್ರು ಮಡಿವಾಳೆಲ್ಲ ಸರ್ ಮತ್ತೆ ಶೂದ್ರು ಮನುಷ್ಯ ಇವನು ದೊಡ್ಡ ಬ್ರಾಹ್ಮಣ ಅಲ್ಲ ಯಾನ್ ಜಾತಿವಾದಿ ಅಲ್ಲ ಯಾವಲ್ಲ ಶೂದ್ರು ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂಬತ್ತೈದು ಪರ್ಸೆಂಟ್ ಜನ ಅದಿರಿ ನೀವು ಅಂತಂದು ಹೇಳ್ತಾರಂತಂದ್ರೆ ಅವ್ರಿಗೆ ಒಳಿಮಾದಿ ಗಟ್ಟ ಎಂಬತ್ತೈದು ಪರ್ಸೆಂಟ್ ಇಲ್ಲ ನಾವು ಒಲೆರು ಮಾದರು ಕುರು ಕೋಳಿ ಮಾಳಿ ತೇಲಿ ಅಗಸು ಅಕ್ಸಾಲಿಗ ಕಂಬಾರ ಕುಂಬಾರ ಡೋರ ಎಲ್ಲರೂ ಸೇರಿ ಇವತ್ತು ಲಿಂಗಾಯತರು ಒಬಿಷನ ಇವೆಲ್ಲರೂ ಸೇರೇನೇ ಈ ದೇಶದ ಎಂಬತ್ತೈದು ಜನ ಅಂತ ಹೇಳ್ತಾರೆ ಅವರು ಎಂಬತ್ತೈದು ಪರ್ಸೆಂಟೇಜ್ ಎಂಬತ್ತೈದು ಪರ್ಸೆಂಟೇಜ್ ಜನ ಇದೀವಿ ಅಂತಕ್ಕಂದ್ರೆ ಬಾಬಾ ಸಾಹೇಬ್ ಅಬ್ಬೇಡ್ತಾರೆ ಹೇಳ್ತಾರೆ ಅವಾಗ ಆ ಕಾರಣಕ್ಕಾಗಿ ಆ ಮನುಷ್ಯ ದೊಡ್ಡ ಒಂದು ಜಾತಿಯಲ್ಲಿ ಹುಟ್ಟಿದಂತವಲ್ಲ ಅವು ಒಬ್ಬ ನಮ್ಮ ಶೂದ್ರ ಅವ್ರ ಶೂದ್ರ ನಾವು ಅತಿ ಶೂದ್ರ ಇಷ್ಟೇ ಜಾತಿ ವ್ಯವಸ್ಥೆ ವರ್ಣಾಶ್ರಮ ವ್ಯವಸ್ಥೆ ಒಳಗ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಅತಿ ಶೂದ್ರ ಶೂದ್ರ ಅಂದ್ರೆ ಅವ್ರೆಲ್ಲರೂ ಬಂದಿರದಲ್ಲ ಈ ಕುಲ ಕಸಗಳು ಇದ್ದವಲ್ಲ ಎಲ್ಲಾರು ಯಾರು ಕುಲ ಕಸಗಳು ಇದ್ದಲ್ಲ ಮಡಿವಾಳವ್ರ ಬಟ್ಟೆ ಉಗಿಬೇಕು ಕುರುಬರು ಕುರಿ ಕಾಯ್ಬೇಕು ಇವೆಲ್ಲ ಇದ್ದಲ್ಲ ಡೋರ ಚರ್ಮ ಹದ ಮಾಡಬೇಕು ಆಮೇಲೆ ಕುಂಬಾರ ಮಡಿಕೆಗಳನ್ನ ತಯಾರು ಮಾಡ್ಬೇಕು ಅಂತ ಅವ್ರವ್ರ ವೃತ್ತಿಗಳ ಮೇಲೇನು ಜಾತಿಗಳನ್ನು ವಿಂಗಡಣೆ ಮಾಡಿದಾರಲ್ಲ ಆ ಒಂದು ಇದು ಕ್ಷೇ ಕುಟಿ ಕ್ಷೇತ್ರದವ್ರ ಮಹಿಳೆಯ ಅದಕ್ಕೆ ಮಹಿಳೆಯರ ಒಂದ್ಸಲ ಕ್ಷಮೆ ಕೇಳೋಣ ಅಂದ್ರೆ ಇಡೀ ರಾಜ್ಯ ಯಾರೋ ಅವ್ರ ಬಗ್ಗೆ ಕೆಟ್ಟದಾಗಿ ಬೆರೆಯೋದಾಗಿರ್ಬೋದು ಕೆಟ್ಟದಾಗಿ ಹೋದಾಗಲಿರ್ಬೋದು ಮನುಷ್ಯ ಬಿಟ್ಟು ಬಿಟ್ಟು ಅದನ್ನು ತೆರಿಗೆ ಕಳಿಸೋಕೆ ಹೋಗ್ಬಾರ್ದಂತ ನಾನು ನಿಮ್ಮ ಮುಖ ಮುಖಾಂತರ ನಿಮಗೆಲ್ಲರಿಗೂ ಮಾಧ್ಯಮಕ್ಕೂ ಕೂಡ ಹೇಳ್ತೀನಿ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ದಲಿತ ಪರ ಚಳವಳಿಗೂ ಕೂಡ ಈ ವಿಷಯ ನಾನು ಹೇಳಿ ಮುಗಿಸ್ತಾರೆ ಬಾಗಲಕೋಟದಲ್ಲಿ ಬಾಗಲಕೋಟದಲ್ಲಿ ಅದೇ ಜ್ಞಾನಪುರ ಫೋನ್ ಫಸ್ಟ್ ಹಚ್ಚಿದ್ರು ಮ್ಯೂಸಿಕ್ ಮೈಲರ್ ಅವರು ಈ ರೀತಿ ಮಾತಾಡಿದಾರ ವಿಡಿಯೋ ಇದನ್ನ ಕಳಿಸ್ತೀನಿ ಕಳಿಸಿ ಅಂತ ಏನು ಏನು ಸ್ವಾಭಾವಿಕವಾಗಿ ಮಾತಾಡಿದಾರ ಮಾತಾಡೋ ಬರದಲ್ಲಿ ಆಗಿರ್ತದೆ ಏನೋ ಒಂದು ಈಗ ನೋಡ್ರಿ ನಾವು ಹದಗೆಟ್ ಹೈದರಾಬಾದ್ ಹತ್ತಿ ಮಾತಾಡ್ತೀವಿ ಮಾತಾಡ್ತಿರ್ಲೂ ನಾವಂತೂ ಮಾತಾಡ್ತೀವಿ ಏನ್ ಮಾಡ್ತೋ ಹದಗೆಟ್ ಹೈದರಾಬಾದ್ ಆತು ಬಸವಣ್ಣವ್ರು ಹೇಳಿದಾರ ಹನ್ನೇ ಶತ್ಮ್ರು ವಲಸೆ ಹೊಲಿಯ ಹೊಲಿಯಾ ಬಸವಣ್ಣವ್ರ ಬಾಯ್ಲೆ ಬಂದತ್ತಿಲ್ಲ ಹೊಲಿಯ ಅನ್ನೋತಕ್ಕಂಥ ಶಬ್ದ ಹನ್ನಣ್ಣ ಶತಮಂದ ಬಸವಣ್ಣವ್ರು ಹೇಳಿದಾರ ಅದಕ್ಕೆ ಬಹಳ ಅದಕ್ಕೆ ಅಂಟುಕೊಳ್ಳೋದಿತ್ತನು ಭಾಳ ಅದನ್ನ ಇಳಿದಕಿತ್ತನು ಅಂದ್ರೆ ಇಲ್ಲಿ ಎಂಡ್ ಮಾಡ್ರೆ ಬಹಳ ಒಳ್ಳೇದಂತ ಇಡೀ ಬಾಗಲಕೋಟ ಜಿಲ್ಲೆಯಲ್ಲಿ ಎಲ್ಲಾ ಚಳವಳಿಗಾರರು ಅದು ಯಾನೇನೋ ಮಾಡ್ತಾ ಇದ್ರಂತೆ ಅವ್ರಿಗೆ ಅವ್ರಿಗೆ ಏನೋ ಬೆದರಿಕೆ ಆಗ್ತಕ್ಕಂಥದ್ದು ಅವ್ರಿಗೆ ಏನೋ ಅವ್ರ ಕಡೆಗೆ ನೀವು ದುಡ್ಡಿಗೆ ಆಮೇಷ ಕೊಡ್ತಕ್ಕಂಥದ್ದು ದುಡ್ಡಿಗೆ ಡಿಮಾಂಡ್ ಮಾಡ್ತಕ್ಕಂಥದ್ದು ಯಾರು ದಯವಿಟ್ಟು ಮಾಡಕ್ ಹೋಗ್ಬೇಡಿ ಆ ಮನುಷ್ಯ ಆಡ ಹಾಡಿಕೆ ಅಂದ್ರೆ ಜೀವನ ಸಾಸ್ತಾರೆ ನಾವಟ್ಟ ದಲಿತ ಹೋರಾಟದಲ್ಲಿ ಜೀವನ ಸಾಕಿಸ್ತಾ ಇದೀವಿ ಇನ್ನು ಕೆಲವ್ರು ಕೂಲಿನಾಲಿ ಮಾಡಿ ಜೀವನ ಸಾಗಿಸ್ತಾರೆ ಇನ್ನು ಏನೇನೋ ತಮ್ಮ ತಮಗೆ ಏನೇನೋ ವೃತ್ತಿಗಳು ಇರ್ತಾರೋ ಅವ್ರು ಅವ್ರು ಅವ್ರ ಇಷ್ಟ ಇರ್ತಕ್ಕಂಥ ವೃತ್ತಿಗಳ ಮುಖಾಂತರ ಅವ್ರ ಜೀವನ ಸಾಸ್ತಾ ಇದಾರೆ ಹಂಗ ಹಾಡ ಹಾಡಿಕೆಯಿಂದ ಒಂದು ಏನೋ ನಾವು ಉತ್ತರ ಕರ್ನಾಟಕದಲ್ಲೇ ಭಾಳ ಅದ್ಭುತವಾದಂಥ ಶಿಂಗರಾಗಿ ಬರುವ ಮಾತಾರೆ ಇವರಾಗಿರ್ಬೋದು ಬಾಳು ಬೆಳಗುಂದಿ ಆಗಿರ್ಬೋದು ವರ್ಷ ಕೋಲಾರ ಆಗಿರ್ಬೋದು ಆಮೇಲೆ ನಮ್ಮ ಯಾರು ನಿಪಣಾಳವ್ರು ಮಾಳು ನಿಪಾಳ ಆಗಿರ್ಬೋದು ಹತ್ತು ಹಲವಾರು ಕಲಾವಿದರು ಇವರೆಲ್ಲರೂ ಇರ್ತಕ್ಕಂಥ ಯಾರು ಬೇರೆ ಜಾತಿಯವರು ಎಲ್ಲ ನಮ್ಮ ಎಲ್ಲ ನಮ್ಗೆ ಒಭಿಷೇನವ್ರಲ್ಲ ವರ್ಗ ಸೇರಿದವರು ಎಲ್ಲ ಇವರೆಲ್ಲ ಮಾತಿನ ಪರದಲ್ಲಿ ಆಗಿರ್ತದೆ ಅದನ್ನು ದಯವಿಟ್ಟು ಬಾಗಲಕೋಟ್ ಜಿಲ್ಲೆಯವರನ್ನ ಮೊದಲು ನಾವು ಫಸ್ಟ್ ವಿನಂತಿ ಮಾಡ್ಕೊತೀನಿ ಇದು ಯಾರು ಮುಂದುವರ್ಸಿ ಬೇಡ್ರಿ ಅಂತ ಮುಂದುವರ್ಸಕ್ಕೆ ಹೋಗ್ಬಿಟ್ಟಿದ್ದು ಇಲ್ಲಿಗೆ ಎಂಡ್ ಮಾಡಿರಂತ ನಿಮ್ಮಲ್ಲಿ ಕಳ್ಕೊಳ್ಳಿ ವಿನಂತಿ ಮಾಡ್ಕೊತೀನಿ ಸರ್ ಈಗಕ್ ಮೈಲಾರಿ ಈಗ ಕಳೆದ ಹದಿನೈದು ವರ್ಷ ನಾನು ಒಂದ್ ಅವ್ರ ಸುದ್ದಿ ಮಾಡೀನಿ ಅವ್ರನ್ನ ಅಷ್ಟೇ ತಗೊಂಡ್ ಮಾಡಿಲ್ಲ ಉಪೇಂದ್ರ ನಿಡ್ಕೊಂಡು ನಮ್ಮ ಕರಿಸುಬ್ಬಯ್ಯ ಮತ್ತು ಇವರು ಇಲ್ಲಿ ತನಕ ನಾ ಮಾಡೀನಿ ಸುದ್ದಿ ಈಗ ಅದ್ರ ಬಗ್ಗೆ ಒಂದ್ ಐದು ನಿಮಿಷ ನೋಡ ಈಗ ಆಗಡೆ ಒಂದ್ ತಾಸು ಮಾತ್ರ ಪಾಪ ನಿಮ್ ಕಲಿದ ಐದು ನಿಮಿಷ ನಾವು ಮಾತಾಡೋದು ಯಾಕಂದ್ರೆ ಇತಿಹಾಸ ಗೊತ್ತಿಲ್ಲ ಅದನ್ನ ನಮಗ ಇತಿಹಾಸ ಸೃಷ್ಟಿ ಮಾಡಕ್ ಆಗಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಸತ್ತಾಗತ್ತ ಒಪ್ಪತ್ತು ಪರ್ಸೆಂಟ್ ಈ ದೇಶದ ಚರಿತ್ರೆ ಇತಿಹಾಸ ಗೊತ್ತಿಲ್ಲ ಏನ ಬ್ರಾಹ್ಮಣರು ತೋರ್ಸ್ಯಾರ ಅದೇ ಇತಿಹಾಸ ನಾವೆಲ್ಲ ಮುಂದೆ ವಾಸ್ತವದಲ್ಲಿ ಊರಿದ್ದಲ್ಲಿ ಕೇರಿ ಅಥವಾ ಊರಿದ್ದಲ್ಲಿ ಹೊಲಗೇರಿ ಅಂದ್ರೆ ಏನದು ಬೌದ್ಧ ಧರ್ಮ ಹುಟ್ಟಿ ಎರಡು ಸಾವಿರ ವರ್ಷಗಳ ಹಿಂದೆ ಶೃಂಗನ ಕಾಲದೊಳಗಡೆ ಬೌದ್ಧ ಧರ್ಮ ಹುಟ್ಟೈತಿ ಹುಟ್ಟಿದಾಗ ಈ ಭಾರತವೇ ಅಶೋಕನ ಕಾಲದಲ್ಲಿ ಮತ್ತು ಆ ಶೃಂಗನಕ್ಕಿಂತಲೂ ಪೂರ್ವದಲ್ಲಿ ಅಶೋಕನ ಕಾಲದಲ್ಲಿ ಪೂರ್ತಿ ಬೌದ್ಧಮಯ ಇದು ಅವಾಗೆಲ್ಲ ಗೋಲ್ಡನ್ ಯುಗ ಆ ಸುವರ್ಣ ಯುಗ ಇತ್ತಿ ಭಾರತ ದೇಶದೊಳಗಡೆ ಅಂಥ ಒಂದು ಯುಗಗಳು ನಿಮ್ಗೆ ಗೊತ್ತಿರಲಿ ಇಡೀ ಜಗತ್ತಿನೊಳಗಡೆ ಈ ಮನೆಗಳ ಕಾನ್ಸೆಪ್ಟ್ ರಸ್ತೆಗಳ ಕಾನ್ಸೆಪ್ಟ್ ತನ್ನವರ ಭಾರತೀಯರು ಅದು ಅಶೋಕನ ಸಾಮ್ರಾಟ ಕಾಲಕ್ಕೆ ನಿಮ್ಗೆ ಗೊತ್ತಿಲ್ಲ ಭಾಳ ದೊಡ್ಡ ಚರಿತ್ರೆ ಇದ್ದಿದ್ದು ಅವಾಗ ಅಂದ್ರೆ ಈ ಬೌದ್ಧರೆಲ್ಲ ಇದ್ದಾಗ ಶೃಂಗನ ಕಾಲ ಬರುತ್ತೆ ಪುಷ್ಯಮಿತ್ರ ಮಿತ್ರ ಶೃಂಗ ಅಂತೇಳಿ ಹಿಂದೂ ರಾಜ ಅಧಿಕಾರಕ್ಕೆ ಬರ್ತಾನೆ ಆ ಬಂದ ನಂತರ ಬೌದ್ಧರನ್ನೆಲ್ಲ ನಾಶ ಮಾಡ್ತಾರೆ ಇವರು ನಾಶ ಮಾಡಿದಾಗ ಕೆಲವೊಂದಿಷ್ಟು ಜನ ಅವರು ಯಾರು ನಾವು ಈ ಹಿಂದೂ ಧರ್ಮನ ಒಪ್ಪಂಗಿಲ್ಲ ಈ ಜಾತಿ ವ್ಯವಸ್ಥೆನ ಒಪ್ಪಂಗಿಲ್ಲ ಅನ್ನುವಂಥವ್ರು ಅವರಿಗೆ ಅವ್ರು ಏನು ಒಪ್ಪಲಾರದಂತಹ ಜನ ಇತ್ತಲ್ಲ ಅವರ ಕೇರಿ ಒಳಗೆ ಇದ್ದವರು ಊರು ಇದ್ದಲ್ಲಿ ಕೇರಿ ಊರೆಲ್ಲ ಕೂಡ ಆಚರಣೆ ಮಾಡಿದರೆ ವಿರುದ್ಧ ಮಾಡೋರೇ ಕೇರಿ ಒಳಗಿದ್ರು ಅವರೇ ಬುದ್ಧಿಷ್ಟ ಮತ್ತು ಅವ್ರು ಏನು ಮಾಡ್ತಾರೆ ಅವರು ಮೂಲ ಕಸು ಬಂದಿದ್ದಾರೆ ಹೊಲವನ್ನು ಉಳಿತಿದ್ರು ಹೊಲದ ಮೇಲೆ ಅವಲಂಬಿತರಾಗಿದ್ದರು ಆ ಹೊಲವನ್ನು ಉಳುವವರಿಗೆ ಹೊಲದ ಮೇಲೆ ಅವಲಂಬಿತರಾದವರಿಗೆ ಹೊಲವೇ ಸರ್ವಸ್ವ ಎಂದವರಿಗೆ ಹೊಲೆಯ ಅಂತ ಕರೆದರು ಅವಾಗ ಅದಕ್ಕೊಂದು ಇತಿಹಾಸದ ಪುಸ್ತಕಗಳ ನೀವೆಲ್ಲ ಓದ್ರಿ ಮ್ಯೂಸಿಕ್ ಮೈಲಾರಿ ತನ್ನ ರೂಢಿ ಭಾಷೆನೇನೋ ಅಂದಿರ್ಬೋದು ತನ್ನ ಕಳವಳವನ್ನು ವ್ಯಕ್ತಪಡಿಸಿರ್ಬೋದು ಅಥವಾ ಆಕ್ರೋಶವನ್ನು ವ್ಯಕ್ತಪಡಿಸಿರ್ಬೋದು ಯಾಕಂದ್ರೆ ಅದೆಲ್ಲ ಅದ್ರ ಮೂಲ ಹೊಲೆಯ ಅಂದ್ರೆ ಯಾರು ಹೊಲದ ಮೇಲೆ ಅವಲಂಬಿತನಾದವನೇ ಹೊಲೆಯ ಇನ್ನು ಹಣ್ಣು ತಿರ್ಬೋಣ ಬಸವಣ್ಣವರು ಹೊಲಸು ತಿನ್ನುವನೇ ಹೊಲೆಯ ಅಂತ ಹೇಳಿದ್ರಲ್ಲ ಹೊಲಸೆಯಾ ಅಂದ್ರೆ ಎದಕ್ಕೆ ಅಂದ್ರೆ ಹೊಲಸ ಅಂದ್ರೆ ಹೇಳ್ ತಿನ್ನೋದಕ್ಕೆ ಹೊಲಸಂದ್ರು ಮಾಂಸ ತಿನ್ನೋದಕ್ಕೆ ಹೊಲಸಂದ್ರು ಊಟ ಮಾಡೋದಕ್ಕೆ ಹೊಲಸಂದ್ರು ಅದನ್ನು ಎತ್ತೇನು ಮಾಡ್ರಿ ಮಾಂಸಕ್ಕೆ ಹೊಲಸು ತಿನ್ನುವನೇ ಹೊಲೆ ಅಂದ್ರೆ ನಾವು ಅತಿ ಕಡಿಮೆ ಮಾಡಿವಿ ಮಾಂಸ ತಿನ್ನೋದು ಇವತ್ತೆಲ್ಲ ನಿಮ್ಗೆ ಗೊತ್ತಿರುವ ಹಂಗ ಬಹಳ ವಿಶೇಷವಾದಂತ ಒಂದು ಅರ್ಥಪೂರ್ಣವಾಗಿರುವಂತ ಒಂದು ಕಾರ್ಯಕ್ರಮವನ್ನು ಇವತ್ತ ಬಾಗಲಕೋಟೆ ಜಿಲ್ಲೆಯ ಭೀಮವಾದ ದಲಿತ ಸಂಘರ್ಷ ಸಮಿತಿಯವರು ಹಮ್ಮಿಕೊಂಡಾರ ಇವತ್ತು ಇಡೀ ದೇಶಕ್ಕೆ ಸಂವಿಧಾನವನ್ನ ಬರೆದು ಎಲ್ಲಾ ಸಮಾಜ ವರ್ಗದವರು ಸಮಾನವಾಗಿ ಬದುಕಬೇಕಂತಕ್ಕಂತಹ ಒಂದು ತತ್ವ ಆದರ್ಶಗಳನ್ನು ಇಟ್ಟುಕೊಂಡು ಸಂವಿಧಾನ ಬರೆದಿರ್ತಕ್ಕಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಲ್ಲಿ ಶರಣು ಶರಣಾರ್ಥಿಗಳನ್ನ ಅರ್ಪಣೆ ಮಾಡ್ತಾ ನಮ್ಮ ಅವರು ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಹೆಸರನ್ನ ಮಾಡಾಕತ್ತಾರ ಇನ್ನು ಮಾಡಿಲ್ಲ ಮಾಡಾಕತ್ತಾರ ಅಂಬೆಗಾಲಿನ ಇಟ್ಕೊಂಡು ಹೆಜ್ಜೆ ನೀಡ್ತಾ ಹೊಂಟಾರ ಒಂದ್ಸಲ ಸಲ ಎದ್ದು ನಡೆಯುವಾಗ ಒಂದ್ಸಲ ಬೀಳ್ತಾನ ಒಂದ್ಸಲ ಇಳುತ್ತಿರ್ತಾನ ಅದನ್ನ ಕೈ ಹಿಡಿದ ಬೆಳೆಸುವಂತಹ ಜವಾಬ್ದಾರಿಗಳು ನೀವು ಹಿರಿಯರುಗಳು ಮಾಡಕತ್ತೀರಿ ನನಗೆ ಖುಷಿ ವಿಷಯ ಹಾಗಾಗಿ ನಿಮಗೆ ನಾನು ಧನ್ಯವಾದ ಮಾಡ್ತೀನಿ ಒಬ್ಬ ವ್ಯಕ್ತಿಗೆ ದೊಡ್ಡ ಶಿಕ್ಷೆ ಅಂದ್ರೆ ಕ್ಷಮೆ ಯಾವ ವ್ಯಕ್ತಿ ಕ್ಷಮೆಯನ್ನ ಕೇಳುತ್ತಾನೆ ಮೋಸ್ಟ್ಲಿ ಅದಕ್ಕಿಂತ ದೊಡ್ಡ ಶಿಕ್ಷೆ ನಾನು ಅದನ್ನು ಕ್ಷಮಿಸುವಂತ ದೊಡ್ಡ ಗುಣ ನೀವುಗಳು ಇವತ್ತು ಮಾಡಿದಿರಲ್ಲ ನಿಮಗೆ ನಾನು ಶರಣ ಶರಣಾರ್ಥಿಗಳನ್ನು ರಕ್ಷಣೆ ಮಾಡ್ತೀನಿ ಯಾಕಂದ್ರೆ ಇವತ್ತು ನಮ್ಮ ಕಲಾ ಸಿಂಚನ ಮೆಲೋಡಿಸ್ ತಂಡ ಇವತ್ತು ಬಹಳ ಮಂದಿ ಕಲಾವಿದರಿಗೆ ನಾವು ಯಾವುದು ಇವತ್ತು ಯಾವುದೇ ಜಾತಿಯನ್ನ ಆಧಾರವಾಗಿ ಇಟ್ಕೊಂಡ ಯಾವ ಕಲಾವಿದ್ರು ನೀವತ್ತ ನಾವ್ ಬೆಳಸಕತ್ತಿಲ್ಲ ನಮ್ಗೆ ಇತ್ತೀಚೆಗೆ ಒಂದು ಐದಾರು ತಿಂಗಳಲ್ಲಿ ಇವರು ಈ ಜಾತಿ ಈ ಜಾತಿ ಅಂತ ಕಾಂಟ್ರವರ್ಸಿಗಳ ಮೂಲಕ ಗೊತ್ತಾಗತ್ತೈತಿ ನಾವು ಇಟ್ಟು ಹದಿನೈದು ವರ್ಷ ಆಯ್ತು ಯಾವ್ ಯಾವ್ದು ಜಾತಿ ನನ್ಗೆ ಈಗ ಇತ್ತೀಚೆಗೆ ಗೊತ್ತಾಗೈತಿ ಅವನು ಅಲ್ಪ ಮಡಿವಾಳ ಪೈಕಿ ಅನ್ನೋದು ನಮ್ಗೆ ಗೊತ್ತಿಲ್ಲ ಯಾಕಂದ್ರೆ ಕಲಾವಿದ್ರ ಅಂದ್ರ ಎತ್ಕೊಂಡವ್ರ ಕೂಸಿದಂಗ ನಾವು ನೀವು ಯಾರು ಎತ್ಕೊಳ್ತೀರಿ ಅವ್ರ ಜೊತೆ ನಾವು ಬರ್ತೀವಿ ನೀವು ಯಾರು ಬೆಳೆಸ್ತೀರಿ ಅವ್ರ ಜೊತೆಗೆ ಬೆಳಿತೀವಿ ನಾವು ಯಾಕಂದ್ರೆ ನಾವು ಇಲ್ಲಿ ತನಕ ಯಾವ ಜಾತಿ ಮಾಡಿಲ್ಲ ಜಾತಿ ಮಾಡಕ್ಕೂ ಹೋಗುದಿಲ್ಲ ಇಷ್ಟು ಪ್ರೀತಿ ವಿಶ್ವಾಸವನ್ನು ತೋರಿದಿರಲಿಲ್ಲ ಅಷ್ಟೇ ಪ್ರೀತಿಯನ್ನು ಇನ್ನು ಮುಂದೆ ನೀವು ಕೊಡ್ತಿರಲ್ಲ ಅದೇ ನನ್ಗೆ ಖುಷಿ ಆಯಿತು ಗಣಪ ಚಾಚಾರ ಅವರು ಬಹಳ ನಿಜವಾಗಿ ಹೇಳ್ತೀನಿ ಅವರು ಅವ್ರು ಹಂಗ ಮನಸ್ಸು ಮಾಡಿದ್ರ ಅವ್ರು ಒಂದೇ ಸಮುದಾಯದವ್ರು ಯೋಚನೆ ಆಗಿದ್ರೆ ಅವ್ರೇ ಒಂದೇ ಸಮುದಾಯ ಕರೆಸಬಹುದಾಗಿತ್ತು ಇವತ್ತು ಬಾಳು ಬೆಳಗುಂದಿನ ಕರೆಸ್ತಿರಲಿಲ್ಲ ಗೋಪಾಲ್ ಹಿಂಚಿಗೆ ಕರೆಸ್ತಿರ್ಲಿಲ್ಲ ಗೋಪಾಲ್ ಹೂಗಾರ ಬರ್ತಿರ್ಲಿಲ್ಲ ಇವತ್ತು ಮೈಲಾರಿ ಬರ್ತಾ ಇರ್ಲಿಲ್ಲ ಇವತ್ತು ಬೇರೆ ಬೇರೆ ಎಷ್ಟೋ ಮಂದಿ ಕಲಾವಿದ್ರಲ್ಲ ಅವ್ರು ಯಾರು ಬರ್ತಾ ಇರ್ಲಿಲ್ಲ ಒಂದೇ ಜಾತಿಗೆ ಸೀಮಿತರಾಗಿದ್ದಾರೆ ಬಟ್ ಅವರು ಕೂಡ ಎಲ್ಲರನ್ನೂ ಬೆಳೆಸುವಂತ ಒಂದು ದೊಡ್ಡ ಗುಣ ಯಾರ ಐತೆ ಅಂದ್ರೆ ಹೆಮ್ಮೆ ನಾನು ಇವತ್ತ ಮೈಲಾರಿ ಏನು ಎಷ್ಟು ದಿವಸ ಅವನು ಬಹಳ ನೋವನ್ನ ವ್ಯಕ್ತಪಡಿಸಿದ ನಾವು ಒಂದೇ ಮಾತು ಹೇಳಿದೆ ಮೈಲಾರಿ ಇವತ್ತು ನಮ್ಮ ಕಲಾ ಸಿಂಚನ ತಂಡದೊಳಗೋಪಾಲ್ ಉಗಾರ್ ಗೋಪಾಲ್ ಇಂಚಿಗೇರಿ ನಮ್ಮ ಕಲಾ ಸಿಂಚನ ತಂಡ ಬರೀ ಸುಖದಾಗ ಭಾಗಿಯಾಗಿರತ್ತೋ ಗೊತ್ತಿಲ್ಲ ಆದ್ರೆ ನೋನೊಳಗ ಈ ಹಿಂದೆ ಪರ್ಸು ಕೋಲೂರೇನು ಮಾಡು ನಿಪನಾಳ ಜಗಳವನ್ನ ಮಾಡಿದಂತ ಸಂದರ್ಭದೊಳಗೂ ಕೂಡ ಅವ್ರನ್ನ ಕೂಡಿಸಬೇಕಾದಾಗ ನಾವು ಒಳ್ಳೆಯ ಒಂದು ಪ್ರಯತ್ನ ಮಾಡಿದ ಅದು ಎಲ್ಲರಿಗೂ ಗೊತ್ತಿರುವಂತ ವಿಷಯ ಹೀಗೆ ಬಹಳ ಮಂದಿ ಕಲಾವಿದರು ನೋವುಗಳಲ್ಲಿ ನಾವು ಮೊದಲನೇ ಸ್ಥಳದೊಳಗೆ ಬಂದು ನಿಲ್ತೀವಿ ಈ ವೇದಿಕೆ ಮೂಲಕ ಕಲಾವಿದರಿಗೆ ವಿನಂತಿ ಮಾಡ್ತೀನಿ ಕಲಾವಿದರು ಎಲ್ಲರನ್ನ ಒಂದೇ ತಾಯಿ ಮಕ್ಕಳಿದ್ದಂಗೆ ಮನಿ ಕುಟುಂಬದಾಗ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಿರ್ತಾವ ಆ ಸಮಸ್ಯೆಗಳನ್ನ ನಾವೇ ಕುತ್ಕೊಂಡು ಬಗೆಹರಿಸೋಣ ಅದನ್ನ ಬೀದಿ ತರುವಂತ ಅವಶ್ಯಕತೆ ಇಲ್ಲ ಹಾಗಾಗಿ ಎಲ್ಲಾ ಕಲಾವಿದರಿಗೆ ವಿನಂತಿ ಮಾಡ್ತೀನಿ ಸಣ್ಣ ಪುಟ್ಟ ಸಮಸ್ಯೆಯಲ್ಲಿ ಯಾರು ಬದಕಾಕ್ ಆಗಲ್ಲ ಆ ಸಮಸ್ಯೆಗಳನ್ನ ನಾವೇ ಕುತ್ಕೊಂಡು ಬಗೆಹರಿಸೋಣ ಎಲ್ಲರೂ ಒಂದು ಗೂಡಿಕೊಂಡು ಕಲಾವಿದ್ರೆ ಎಲ್ಲರೂ ಒಂದು ಗೂಡಿಕೊಂಡು ನಾವೆಲ್ಲರೂ ಕೂಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇವತ್ತು ದೊಡ್ಡ ಮನಸ್ಸು ಮಾಡಿ ಇವತ್ತು ಬಾಗಲಕೋಟೆ ಜಿಲ್ಲೆ ನಡೆದಂತ ಸಮಸ್ಯೆ ಇದು ಸೊ ಇಲ್ಲಿ ಇದೇ ಜಿಲ್ಲೆಯೊಳಗೆ ಕುತ್ಕೊಂಡು ಎಲ್ಲರೂ ಕೂಡಿಕೊಂಡು ನಮ್ಮ ಮಹಿಳೆಯರ ಇವತ್ತ ಆ ಹೃದಯ ತುಂಬಿ ಕ್ಷಮಿಸಿದ್ದಾರೆ ಅವರಿಗೆ ನಾನು ಕಲಾ ಬಳಗದ ಪರವಾಗಿ ನಿಮ್ಮೆಲ್ಲರಿಗೆ ಧನ್ಯವಾದ ಅರ್ಪಣೆ ಮಾಡ್ತೀನಿ ಜೀವನದೊಳಗೆ ಎಲ್ಲರೂ ಸರ್ ಹೇಳ್ದಂಗೆ ತಪ್ಪು ಮಾಡೋದು ಸ್ವಾಭಾವಿಕ ಅದು ಉದ್ದೇಶಪೂರ್ವಕವಾಗಿ ಮಾಡಿರ್ತಕ್ಕಂಥ ತಪ್ಪಲ್ಲ ಯಾಕಂದ್ರೆ ನಾನು ಕೂಡ ಭಾಳ ಕಡು ಬಡತನ ಬಹಳ ಸಣ್ಣ ಜಾತಿಯಿಂದ ಬಂದಿರತಕ್ಕಂಥ ಹುಡುಗ ನನ್ನ ಎಜುಕೇಷನ್ ಮಾಡಿಕೊಂಡು ಆಶ್ರಮದೊಳಗೆ ಒಂದೇ ತಟ್ಟಿಯೊಳಗೆ ಸುಮಾರು ಹತ್ತರಿಂದ ಹದಿನೈದು ಜನ ಒಂದ ಆಶ್ರಮದೊಳಗೆ ಎಲ್ಲ ಸಮಾಜದ ಜನರ ಜೋಡಿ ಬರೆತಿರ್ತಕ್ಕಂಥ ಹುಡುಗ ಇವತ್ತಿಗೂ ಕೂಡ ಬೆಳೆದ ಬೆಳಗ್ಗೆಯಿಂದ ಸಂಜೆ ನನ್ನ ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು ನಾನು ಓಡಾಡ್ತಿರ್ತಕ್ಕಂಥ ಎಲ್ಲ ಸ್ನೇಹ ಬಳಗದವರಾಗಿರ್ಬೋದು ಎಲ್ಲ ನನ್ನ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರರ ಒಂದು ಅನುಯಾಯಿಗಳಾಗಿರ್ಬೋದು ಅದೇ ಜನಾಂಗದ ನನ್ನ ದಲಿತ ಸಮಾಜದ ಯುವಕರು ಪ್ರತಿಯೊಬ್ಬರು ನನ್ನ ಫ್ರೆಂಡ್ ಸರ್ಕಲ್ ಅವರ ಇವತ್ತು ಅಲ್ಲಿ ಬಂದಿರತಕ್ಕಂಥವರು ಕೂಡ ನಮ್ಮ ಕೊಪ್ಪಳ ಜಿಲ್ಲೆಯ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರ ಮಗ ಅವರು ಕೂಡ ಇವತ್ತು ಕಾರ್ಯಕ್ರಮಕ್ಕೆ ಬಂದರ ನಾನು ಬರ್ತೀನಿ ನಡಿ ಮಹಿಳೆಯರಿಗೆ ಹೋಗೋಣ ಅಂತ ಬಟ್ ತಮ್ಮೆಲ್ಲರೂ ನಾ ಮನವಿ ಮಾಡಿಕೊಳ್ತಿಂದ್ರೇನ ಉದ್ದೇಶಪೂರ್ವಕವಾಗಿ ನಾ ಯಾವತ್ತೂ ಯಾವ ಸಮಾಜಕ್ಕೂ ನಾನು ನೋವು ಮಾಡುವಂಥ ಉದ್ದೇಶ ಇಲ್ಲ ನಾವು ಅಂದ ನಿರ್ಧಾರ ಮಾಡಿಕೊಂಡೆ ನನ್ನಿಂದ ನಿಮ್ಮೆಲ್ಲರಿಗೂ ಎಲ್ರಿಗೂ ಮನಸ್ಸಿನೋವಾಗೈತೆ ಅಂದ್ರೆ ಕಾರ್ಯಕ್ರಮ ಒಂದ್ ತಿಂಗಳಿರ್ತಕ್ಕಂಥ ಕಾರ್ಯಕ್ರಮ ಎಲ್ಲಾ ಕಾರ್ಯಕ್ರಮಗಳ ರದ್ದು ಮಾಡಿ ಇವತ್ತು ಯಾಕಂದ್ರೆ ಮನಿ ಮಕ್ಳು ಜಗಳ ಆಗೈತೆ ಅಂದ್ರೆ ಒಬ್ಬರು ಕೂಡ ನಾ ಗುದ್ದಾಡಬಹುದು ಆದ್ರ ತಮ್ಮೆಲ್ಲರ ನೀವ್ ಇವತ್ತು ನನ್ಗೆ ಎತ್ತಿ ಬೆಳೆಸಿರಿ ನೀವ್ ಎತ್ತಿ ಆಡಿಸಿರಿ ನನ್ನಿಂದನ ನಿಮ್ಮ ಮನಸ್ಸಿಗೆ ನೋವು ಅಂದ್ರೆ ನನಗೆ ಈ ಫೀಡಾ ಬೇಡ ನನಗೆ ಮ್ಯೂಸಿಕ್ ಫೀಡಾ ಬೇಡ ನಾ ಕಲಾವಿದನಾಗ ಒಲ್ಲೆ ಒಳ್ಳೆ ಅಂತ ನಾ ಸರ್ಕೊಂಡು ಮನೆಯಾಗಿದ್ದೆ ಬಟ್ ಎಷ್ಟೋ ಜನ ನನಗೆ ಕಾಲ್ ಮಾಡಿ ಇಲ್ಲಪ್ಪ ತಪ್ಪು ತಿಳ್ಕೊಬೇಡ ಅದು ಆಗೈತಿ ಅನಿವಾರ್ಯ ನಾವು ಕ್ಷಮಿಸ್ತೀವಿ ನೀವು ಮತ್ತೆ ಫೀಡಿಗೆ ಬಾ ಅಂತ ಎಲ್ಲರೂ ಸಪೋರ್ಟ್ ಮಾಡಿದ್ರಿ ನಾನು ಮನೆಯಾಗೆ ಕುತ್ಕೊಂಡು ಒಂದು ಹಾಡೋನು ಬರದೆ ಅದು ಯಾರ್ಯಾರು ಏನೇನೋ ಅಂದ್ಕೊಂಡ್ರೆ ಅಯ್ಯ ಈಗ ಕೂತಿ ಬಂದೈತಿ ಹಾಡು ಹಾಡಿದ ಅಣ್ಣ ಒಬ್ಬ ಎಜುಕೇಷನ್ ಪರ್ಸನ್ ನಂದು ಡಿಗ್ರಿ ಆಗ್ಯದ ಮನೆಯಾಗ ತಂದೆ ತಾಯಿ ಕಾಲಿಗೆ ಬಿದ್ದಿಲ್ಲ ನಾವು ಬಟ್ ಬಾಬಾ ಸಾಹೇಬ್ ಅವರು ಅಂಬೇಡ್ಕರ್ ಗುರುಗಳು ಪಾ ಪಾದಕ್ಕೆ ನಾವು ಕಾಲಿ ನಮಸ್ಕಾರ ಮಾಡ್ತೀವಿ ಅಂದ್ರೆ ಇವತ್ತು ಸಂವಿಧಾನದೊಳಗೆ ನಾನು ಬದುಕತ್ತಿನಿ ನನ್ನ ಮಗ ಬದಕಾತನ ನನ್ನ ಫ್ಯಾಮಿಲಿ ಬದಕತೈತಿ ಅವರು ಕೊಟ್ಟಿರ್ತಕ್ಕಂಥ ಭಿಕ್ಷೆಯೊಳಗೆ ನಾವು ಜೀವನ ಮಾಡಾಕತ್ತೀವಿ ಪ್ರತಿಯೊಬ್ಬರು ಜೀವನ ಮಾಡಕತ್ತೀವಿ ಎಲ್ಲ ಸಮಾಜದವ್ರಿಗೆ ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀನಿ ನಾ ಭಾರತೀಯ ಭಾರತೀಯ ಹೆಂಗ್ ಯಂಗ್ ಭಾರತೀಯರಂದ್ರೆ ಏನಪ್ಪಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದೊಳಗೆ ನಾ ಭಾರತೀಯ ಪ್ರಜಾಗ ಬದುಕಾಕತ್ತೀನಿ ಅದು ನನಗ್ ಬಹಳ ಹೆಮ್ಮೆ ಅದ ಅವ್ರ ಬಗ್ಗೆ ಒಂದು ಕುರಿತ ಹಾಡ ಬರದೆ ನಿಮ್ ಮುಂದೆ ಹಾಡ ಹಾಡು ಮೂಲಕ ನಾನು ಮಾತನ್ನು ಮುಗಿಸ್ತೀನಿ ಅಂತ ಹೇಳಿ ಬಡವರಿಗೆ ಅಣ್ಣದಾತ ಸಮಾನತೆಯ ಬದುಕು ಹೇಳಿಕೊಟ್ಟಾತ ಓ ಅಂಬೇಡ್ಕರರು ಹೇಳಿದ ನುಡಿ ಮಾತ ದಲಿತರಿಗೆ ಆಶಾ ಕಿರಣ ನೊಂದವರಿಗೆ ಕರ್ಣ ದಲಿತರಿಗೆ ಆಶಾ ಕಿರಣ ನೊಂದವರಿಗೆ ಕರ್ಣ ಸಂವಿಧಾನ ಶಿಲ್ಪಿಯಾದೆ ದೇಶಕ್ಕೆ ಮುನ್ನುಡಿ ಬರೆದೆ ಸಂವಿಧಾನ ಶಿಲ್ಪಿಯಾದೆ ದೇಶಕ್ಕೆ ಮುನ್ನುಡಿ ಬರೆದೆ ಶಿಕ್ಷಣಕ್ಕಾಗಿ ಕ್ರಾಂತಿ ಮಾಡಿದೆ ಶಿಕ್ಷಣಕ್ಕಾಗಿ ಕ್ರಾಂತಿ ಮಾಡಿದೆ ಜ್ಞಾನದ ಬೆಳಕನ್ನು ನೀನು ನೀಡಿದೆ ಭಾರತದ ಭಾಗ್ಯದಾತ ಬಡವರಿಗೆ ಅಣ್ಣ ದಾತ ಸಮಾನತೆಯ ಬದುಕು ಹೇಳಿಕೊಟ್ಟಾತ ಓ ಅಂಬೇಡ್ಕರರು ಹೇಳಿದ ನುಡಿ ಮಾತಾ ಭಾರತದ ದೇಶದ ಹನತೆ ಮುಗಿಯದು ನಿಮ್ಮ ಚರಿತೆ ಭಾರತದ ದೇಶದ ಹನತೆ ಮುಗಿಯದು ನಿಮ್ಮ ಚರಿತೆ ಈ ಮಣ್ಣಿನ ಕನ ಹೇಳುತ್ತಿದೆ ಅಂಬೇಡ್ಕರರ ಜೀವನ ಕತೆ ಈ ಮಣ್ಣಿನ ಕನ ಹೇಳುತ್ತಿದೆ ಅಂಬೇಡ್ಕರರ ಜೀವನ ಕತೆ ಬುದ್ಧ ಬಸವನ ರೂಪ ನಿನಾದೆ ಬುದ್ಧ ಬಸವನ ರೂಪ ನಿನಾದೆ ಭಾರತ ದೇಶಕ್ಕೆ ಕೀರ್ತಿಯ ತಂದೆ ಭಾರತದ ಭಾಗ್ಯದಾತ ಬಡವರಿಗೆ ಅಣ್ಣದಾತ ಭಾರತದ ಭಾಗ್ಯದಾತ ಬಡವರಿಗೆ ಅಣ್ಣದಾತ ಸಮಾನತೆಯ ಬದುಕು ಹೇಳಿಕೊಟ್ಟಾತ ಹೋ ಅಂಬೇಡ್ಕರರು ಹೇಳಿದ ನುಡಿ ಮಾತ ಹಿಂಗ ಎನ್ನ ಇನ್ನು ಮುಂದ ಶಾಶ್ವತ